ನಿಮಗೆ ಹೇಗೆ ನನ್ನ ಬಗ್ಗೆ ಮಾತಾಡಿದ್ರೆ ಬೇಜಾರಾಗುತ್ತೋ ಹಾಗೆ ನನಗೂ ನಿಮ್ಮ ಬಗ್ಗೆ ಮಾತಾಡಿದ್ರೆ ಬೇಜಾರಾಗಲ್ವಾ?
ನಿಮಗೆ ಹೇಗೆ ನನಗೆ.
ಅದಕ್ಕೆ ರೋಲ್ ಆಗ್ತಾರೆ ಇದು ಕ್ಲೋಸು. ಅಲ್ಲ, ಕಂಡವ್ರ ಮನೇಲಿ ಕೂತಿಲ್ಲ, ನಮ್ಮ ಅಪ್ಪಯ್ಯನ ಮನೇಲಿ ತಾನೇ ಕೂತಿರೋದು. ಯಾರಿಗೇನಾಯ್ತದೆ? ಇತ್ತೀಚೆಗೆ ಒಬ್ಬೊಬ್ಬರೇ ಒಂಥರ ಕಾಡ್ತಾವ್ರೆ. ಆಡ್ಲಿ ಆಡ್ಲಿ. ಮೊದಲೆಲ್ಲ ನಾನು ಯಾವಾಗ ಮನೆಗೆ ಬರ್ತೀನೋ ಅಂತ ಕಾಯ್ತಾ ಕೂರ್ತಿದ್ದಿದ್ರು. ಇತ್ತೀಚೆಗೆ ಮನೇಲೆ ಜಾಸ್ತಿ ಅವನಲ್ಲ, ಭಯ ಭಕ್ತಿ ಕಮ್ಮಿ ಆಗ್ಬಿಟ್ಟದೆ. ಮಾಡ್ತೀನಿ ಒಬ್ಬೊಬ್ರಿಗೆ, ಹಂಗೆ ನೋಡ್ಕೊಳ್ಳಿ, ಹಂಗೆ ಹಂಗೆ ಅಂತಂದ್ರು. ಹಂಗೆ ನೋಡಿದ್ವಿ. ನಿಮಗೆ ಸಹಾಯ ಮಾಡೋಣ ಅಂತ ಮನೆಯಾಗೆ ಬಿದ್ದಿದ್ರೆ, ಕಟ್ ರೋಲ್ ಮಾಡ್ಕೊಳ್ಳಿ ಈಗ ಟೂ ಶಾಟು. ನಿಮಗೆ ಸಹಾಯ ಮಾಡೋಣ ಅಂತ ನಾನು ಮನೆಯಾಗೆ ಬಿದ್ದಿದ್ರೆ ನಿಮಗೂ ಅದು ಇಷ್ಟ ಆಯ್ತಾ ಇಲ್ಲ ಅಲ್ವಾ? ರೋಲ್.
ನಿಮಗೆ ಸಹಾಯ ಮಾಡುವ ಅಂತ ನಾನು ಮನೆಯಾಗೆ ಇದ್ರೆ ನಿಮಗೂ ಅದು ಇಷ್ಟ.
ಅರ್ಥ ಮಾಡ್ಕೊಳ್ಳಿ, ನಾವು ಹೊರಗೆ ಹೋಗ್ತಿದ್ರೆ ಅಲ್ಲಿ ಹೆಂಗ್ ಹೆಂಗ್ ಆಯ್ತವೆ ಗೊತ್ತು ಗೊತ್ತಿಲ್ಲ ನಿಮಗೆ. ಅದು ಇದು ಅಂತ ಏನೇನೋ ಹೇಳ್ತಾರೆ ಹೇಳ್ತಾರೆ. ಈಗ ಮಾಡ್ತಿರೋ ಕೆಲಸನ ಏನು ಕೆಲಸ? ಅವಾಗ ನೀನು ಅದನ್ನ ಅಬ್ಸರ್ವ್ ಮಾಡ್ಬೇಕು.
ಇದ್ರ ಬಗ್ಗೆ
ಅವ್ರ ಫ್ರಸ್ಟ್ರೇಷನ್ ಅಲ್ಲಿ ಇದ್ದಾರಲ್ಲ, ಅವ್ರ ಮೂಡ್ ಸರಿ ಮಾಡೋದಕ್ಕೋಸ್ಕರ. ಸರಿ ಸರಿ ಬನ್ನಿ, ಆಯಿತು, ಒಂದು ಒಳ್ಳೆ ಕಾಫಿ
ಹಾಂ, 21.
ಬಗ್ಗೆ
ಮಾಡ್ಕೊಡ್ತೀನಿ, ಕೂತ್ಕೊಂಡು ಮಾತಾಡೋಣ.
ಇಲ್ಲಿ ತಗೊಂಡು
ಸರಿ ಸರಿ, ಇದ್ರ ಬಗ್ಗೆ ಆಮೇಲೆ ಮಾತಾಡೋಣ. ನೀವು ಬನ್ನಿ, ನಿಮ್ಗೊಂದು ಒಳ್ಳೆ ಕಾಫಿ ಮಾಡ್ಕೊಡ್ತೀನಿ ನಾನು.
ಈ ಬಟ್ಟೆ
ಹಾಂ, ರೋಲ್.
10 ನಿಮಿಷ ಇದ್ರೆ
ಹಾಂ, ಓಕೆ. ಕರಿಯೋ ಭೀಷ್ಮನ್, ಕರಿಯೋ.
30 30.
ಸರಿ ಸರಿ, ಇದ್ರ ಬಗ್ಗೆ ಆಮೇಲೆ ಮಾತಾಡೋಣ. ಈಗ ನನ್ನ ಜೊತೆ ಬನ್ನಿ, ನಿಮ್ಗೊಂದು ಒಳ್ಳೆ.
ಸರ್ ಸರ್, ಜೋಗಿ ಸರ್, ಒಂದು ಕ್ಯಾಮ್ರಾ ಕ್ಲೋಸ್ ಅಪ್ ಹೊಡೀರಿ. ಆ ಕಡೆ ಎಲ್ಲರೂ ಸೈಡಲ್ಲಿ ನಿಲ್ಸ್ಕೊಂಡು ಅಷ್ಟರಲ್ಲಿ ನಾನು ಭೀಷ್ಮಂದು ಇವ್ರದ್ದು ಇಲ್ಲೇ ಮಾಡ್ತೀನಿ,
ಒಳ ಮಾಡ್ಬೇಕಾದ
ಈಚೆನೆ ಮಾಡ್ತೀನಿ ಇಲ್ಲಿ.
ಎಷ್ಟು ಪೇಜ್ ಅದು?
ಅದು 1.5 ಪೇಜು
ಲೈಟ್ ಎಲ್ಲ ಮುಗೀತದ?
ಮುಗೀತದೆ. ಅಷ್ಟರಲ್ಲಿ ಇವ್ರನ್ನ ಆ ಕಡೆ ಎಲ್ಲರೂ ಕರ್ಕೊಂಡೋಗಿ ಒಂದು ಕ್ಲೋಸ್ ಅಪ್ ಮಾಡಿ.
ಎಲ್ಲಾರು ಕರ್ಕೊಂಡು ಇಲ್ಲೇ ಇಲ್ಲೇ ಕರ್ಕೊಂಡು ಮಾಡಬೇಕು. ಇಲ್ಲ ಕರ್ಕೊಬಿಟ್ರೆ ಕಷ್ಟ ಆಯ್ತದೆ.
ಸರಿ, ನಾ ಸ್ವಿಮ್ಮಿಂಗ್ ಪೂಲ್ಗೆ ಹೋಗೋಣ ಬನ್ನಿ, ಒಂದು ಕ್ಯಾಮ್ರಾ.
ಆ ಸ್ವಿಮ್ಮಿಂಗ್ ಪೂಲ್ ಇಲ್ಲೇ ಮಾಡೋ ಬನ್ನಿ, ಇಲ್ಲೇ ಇಲ್ಲೇ ಗಾಡಿ
ಅಲ್ಲ, ಎರಡು ಮಾತುಗಳು ಡಿಸ್ಟರ್ಬೆನ್ಸ್ ಆಯ್ತವೆ.
ಅಲ್ಲೇ ಹೇಳಿ ಅಲ್ಲೋಗಿ ಗೇಟ್
ಹೋಗ್ಬಿಡ್ತೀನಿ ಅಣ್ಣ. ನಿಮ್ ಕಣ್ಣು ಕಂಡ್ರೆ ನೀವು ಮುರ್ಕಾಣ ನಮ್ನ.
ಭೀಷ್ಮ ಬಾಬಾ, ಸೀನ್ ಪೇಪರ್ ಕೊಡೋದು 80 ಎಲ್ಲಿ? ಏ 80 ಎಲ್ಲೋ?
ಇಲ್ಲಿ ಹೋಗಂತ.
80 ಎ ಇಲ್ಲ, ಅದು ಪ್ರಿಂಟ್ ಇಲ್ಲ. ಪ್ರಿಂಟ್ ಇಲ್ವಾ? ಯಾಕ್ರೋ ಅರ್ಜೆಂಟ್ ಇರೋ ಟೈಮ್ ಮಾಡ್ತೀವಿ? ನಾವು ಬೆಳಗ್ಗೆ ಬಂದಿರ್ತಾನೆ, ಒಂದು ಪ್ರಿಂಟ್ ತರ್ಸಕ್ಕೆ ಏನ್ ಹೇಳಿರೋದು? ಅವ್ನು ಏನ್ ಮಾಡ್ತಿರ್ತಾನೆ ಹೊರಗಡೆ ಕೂತ್ಕೊಂಡು? ಅರ್ಜೆಂಟ್ ಇರೋ ಟೈಮಲ್ಲಿ ಹಿಂಗ್ ಮಾಡ್ತೀರಾ ನೀವುಗಳೆಲ್ಲ?
ಬಂತು. ಯಾಕೆ
ಕಳಿಸಿ, ಅದು ನನಗೂ ಫಾರ್ವರ್ಡ್ ಮಾಡಿ.
ಇಲ್ಲಿ ಇರು.
ಮಾಮ
ಈ ಕಡೆ.
ಬ್ರಷು ಕಾಂಪ್ಯಾಕ್ಟ್ ಪೌಡರು.
ಇಲ್ಲಿ ಸರ್, ಇಲ್ಲಿ ಗಾಡಿ ತಮ್ಮ
ಇಲ್ಲಿ ಗಾಡಿ ತಮ್ಮ. ಬಾ ಬಾ ಗೌರಿ, ಬಾ ಬಾ, ಬೇಗ ಬಾ.
ಏ ಇಲ್ಲಿ ಬರ್ರ.
ಕೊಡು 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 ಕೊಡು. ಇದೆಯಾ?
ಪ್ರತಿಣ ಅಲ್ಲ, ಇನ್ನೊಂದು.
ಕೊಡು ಕೊಡು.
ಕಾಂಪ್ಯಾಕ್ಟು.
ಬಟ್ಟೆ ಒಗಿರಿ ಅಂತ ಬೈದಿದ್ರಲ್ಲ, ಬೇಜಾರಲ್ಲಿ ಬಂದು ಇಲ್ಲಿ ನಿಂತಿದ್ದಾರೆ. ಅಲ್ಲಿಂದ ಬಂದು ಎಂಟ್ರಿ ನೋಡಿದ್ಲು, ಫೋಕಸ್ ಶಿಫ್ಟ್ ಆಯ್ತು.
ಎಲ್ಲಿ ಎಲ್ಲಿಗೆ?
ಇಲ್ಲಿ ಮೆಟ್ಲ ಹತ್ರ ಬಂದು ನಿಲ್ಕೊಂಡು
ಇಲ್ಲಿ ಬನ್ನಿ, ಅಲ್ಲಿ ಬರ್ಲಿ, ಇಲ್ಲಿ.
ಇಲ್ಲಿ ನಿಂತಿರಿ ಅಲ್ವಾ? ಹಾಂ, ಓಕೆ.
ಗಾಡಿ ಕರ್ಕೊ. ಯಾವ ತೆಗಿರೋದು?
ರೆಡಿ ಬಾ ಗ್ರೀಷ್ಮ. ಕಳ್ಸಿ ಕಳ್ಸಿ, ಬೇಗ ಕಳ್ಸಿ ನನಗೆ. ನಾನು ಕೇಬಲ್ ಕೇಬಲ್.
ಹೌದು, ಕೇಳ್ಕೊಂಬರಂದು.
ಅವ್ನು ಎಲ್ಲಿ ಬೆಳಗ್ಗೆ ಏನ್ ಮಾಡ್ತಿದ್ನಂತ? ಏಯ್, ಯಾವಂತ ಕರಿ ಅವನ್ನ.
ಹೋಗಿ.
ಏ, ಬಾರ ಇಲ್ಲಿ.
ಬಂಡಿ ಹೋಯ್ತಾರ? ಓಕೆ.
ಒಂದ್ಕಿನ.
ಕಿರಣ್.